ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿ ಏಕಾಂಗಿಯಾಗಿ ನಿರ್ಭೀತಿಯಿಂದ ರಾಜಬೀದಿಗಳಲ್ಲಿ ನಡೆದುಕೊಂಡು ಹೋಗುವಂತಹ ರಾಮರಾಜ್ಯ ಅಯೋಧ್ಯೆ ಶ್ರೀರಾಮಚಂದ್ರನ ಆಡಳಿತವಾಗಿತ್ತು ಅಂತ ನಾವು ಕೇಳಿದ್ದೀವಿ, ಓದಿದ್ದೀವಿ. ನ್ಯಾಯ, ನೀತಿ, ಧರ್ಮಕ್ಕೆ ಮತ್ತೊಂದು ಹೆಸರು ಶ್ರೀರಾಮಚಂದ್ರನ ಆಡಳಿತ ಅಂತ ಕೇಳಿದ್ದೀವಿ. ಏಕಪತ್ನಿ ವ್ರತಸ್ಥ, ಮತ್ತೊಬ್ಬ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕದಂತಹ ಶ್ರೀರಾಮನ ಆದರ್ಶಗಳನ್ನು ಇವತ್ತು ನಾವು ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇರ್ತೀವಿ. ಅಂತಹ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ ಜನವರಿ 22ನೇ ತಾರೀಕು. ದುರಂತ ಅಂತಂದರೆ ಯಾರು ಯಾರ ಮೇಲೆ FIR ಆಗಿತ್ತೋ, 2 FIR ಆಗಿತ್ತೋ, 2 ದೂರುಗಳನ್ನು ಕೊಟ್ಟಿದ್ದರು. ಒಂದು FIR ಕಾಪಿನೇ ಕಳುವಾಗಿದೆ ಅಂತೇಳಿ RTI ಮೂಲಕ ಹೇಳುವಂತಹ ಪ್ರಕರಣದಲ್ಲಿ ಯಾರು ಆರೋಪಿಗಳಾಗಿದ್ದರೋ, ತನ್ನ ಗಂಡನನ್ನು ನನ್ನ ನಾದನಿಯನ್ನು ಕಲ್ಲಿನಿಂದ ಜಜ್ಜಿ ಕೊಂದಿರುವಂಥವರು ಇವರೇ ಅಂತೇಳಿ ಅವರ ಪತ್ನಿ ದೂರಿನಲ್ಲಿ, SPಗೆ ಕೊಟ್ಟಂತಹ ದೂರಿನಲ್ಲಿ ಹೆಸರು ಉಲ್ಲೇಖ ಆಗಿತ್ತು. ಅಂತಹ ವ್ಯಕ್ತಿಯ ಕೈಯಲ್ಲಿ ಶ್ರೀರಾಮಚಂದ್ರನಿಗೆ ಪೂಜೆ ಮಾಡುವುದಕ್ಕೆ ಬೆಳ್ಳಿಯ ಪರಿಕರಗಳನ್ನು ಕಳಿಸಿಕೊಡಲಾಗುತ್ತದೆ ಅಂತಂದರೆ ಇದಕ್ಕಿಂತ ದೌರ್ಭಾಗ್ಯ, ಇದಕ್ಕಿಂತಹ ದುರಂತ ಮತ್ತೊಂದಿರೋದಕ್ಕೆ ಸಾಧ್ಯವೇನು? ಯಾವ ಸ್ಥಿತಿಲಿದ್ದೀವಿ ನಾವು? ಹೆಣ್ಣು ಮಕ್ಕಳ ಆಕ್ರಂದನ, ಹೆಣ್ಣು ಮಕ್ಕಳ ಕಣ್ಣೀರು, ಹೆಣ್ಣು ಮಕ್ಕಳ ಕೊಲೆಗಳು, ಹೆಣ್ಣು ಮಕ್ಕಳ ಅತ್ಯಾಚಾರ, ರಕ್ತ ಅಂಟಿಕೊಂಡಿರುವಂತಹ ಸ್ಥಳಗಳಲ್ಲಿ ಇವತ್ತು ನ್ಯಾಯಕ್ಕೋಸ್ಕರಾಗಿ ಹೋರಾಟ ಮಾಡ್ತಾ ಇರುವಂತಹ ಸ್ಥಳದಲ್ಲಿ, ಆ ಸ್ಥಳದಿಂದ ಶ್ರೀರಾಮಚಂದ್ರ ಸ್ವಚ್ಛವಾದಂತಹ ಸ್ವಚ್ಛ ಆಡಳಿತ ನಡೆಸಿದಂತಹ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡುತ್ತಿದ್ದಂತಹ, ನ್ಯಾಯಕ್ಕೆ ಮತ್ತೊಂದು ಹೆಸರಾಗಿರುವಂತಹ ಶ್ರೀರಾಮಚಂದ್ರನ ಪೂಜೆಗೆ ಪರಿಕರಗಳು ಹೋಗುತ್ತೆ ಅಂತಂದರೆ, ಶ್ರೀರಾಮಚಂದ್ರ ನಿಜಕ್ಕೂ ನೀನು ಆ ಪರಿಕರಗಳಿಂದ ಪೂಜೆ ಮಾಡಿಸ್ಕೊಂಡ್ರೆ ನಿಜಕ್ಕೂ ಶ್ರೇಯಸ್ಸಂತೂ ಖಂಡಿತ ಅಲ್ಲ, ಶ್ರೇಯಸ್ಸಂತೂ ಖಂಡಿತ ಅಲ್ಲ. ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರೂ ಸಹ, ಹೋರಾಟಗಳನ್ನು ಮಾಡಿಕೊಂಡಿದ್ರೂ ಸಹ, ನಮಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ಕೊಂಡು ನಾವು ಮಾಡಿದ್ದೇ ಸರಿ ಅಂತೇಳಿ ಮತ್ತೊಬ್ಬರು ಹೇಳಿದಂತಹ ವಿಡಿಯೋವನ್ನು ನಾವು ನೋಡಿದ್ವಿ. ಶ್ರೀರಾಮಚಂದ್ರನ ಜನ್ಮಭೂಮಿಯೋ ಅಲ್ಲವೋ ಗೊತ್ತಿಲ್ಲ ಅಂತ ಹೇಳಿದಂತಹ ವ್ಯಕ್ತಿಗಳು ಸಮಯಕ್ಕೆ ತಕ್ಕ ಹಾಗೆ ಮಾತುಗಳನ್ನು ಬದಲಾಯಿಸಿಕೊಂಡು ಯಾವ ಹೆಣ್ಣು ಮಕ್ಕಳ ಆಕ್ರಂದನ ಕೂಗು ಮುಗಿಲೆತ್ತರಕ್ಕೆ ಕೇಳಿ ಬರ್ತಾ ಇದೆಯೋ, ಆರೋಪಗಳು ಕೇಳಿ ಬರ್ತಾ ಇದೆಯೋ, ರಕ್ತದ ಕಲೆ ಅಂಟಿಕೊಂಡಿದೆಯೋ, ಇಷ್ಟೆಲ್ಲ ಇದ್ದರೂ ಸಹ ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಯಾವ ರೀತಿಯಲ್ಲಿ ಪರಿಕರಗಳನ್ನು ಕಳಿಸಿಕೊಡುವಂತಹ, ಅದು ಯಾರ ಕಡೆಯಿಂದ, ಯಾರ ಮುಖೇನ, ಯಾರ ಹೆಸರನ್ನು ಮುನ್ನೆಲೆಗೆ ತೆಗೆದುಕೊಂಡು ಯಾರ ಹೆಸರಿನಲ್ಲಿ ದೂರುಗಳನ್ನು ದಾಖಲಾಗಿದ್ದವೋ ಅದೇ ವ್ಯಕ್ತಿಯಿಂದ ಕಳಿಸ್ಕೊಡ್ತಾರೆ ಅಂತಂದರೆ, ಯಪ್ಪ, ನಮ್ಮ ವ್ಯವಸ್ಥೆ ಯಾವ ರೀತಿ ಇದೆ ರೀ? ಹಿಂದುತ್ವ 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 ಅಂತೇಳಿ ಮುಗಿಲೆತ್ತರಕ್ಕೆ ಕೂಗ್ತೀರಲ್ಲ, ಇದೇನ ಹಿಂದುತ್ವ? ಇದೇನ ಹಿಂದುತ್ವ? ಇದೇನ ಶ್ರೀರಾಮಚಂದ್ರನ ಆದರ್ಶಗಳನ್ನು ಪಾಲಿಸುವಂಥದ್ದು? ಫ್ಲೆಕ್ಸ್ಗಳಾಕಿ ಕಟ್ಔಟ್ಗಳನ್ನು ಹಾಕಿ ಶ್ರೀರಾಮಚಂದ್ರನ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ ಅಂತ ಕೂಗೋದಲ್ಲ. ಇಲ್ಲಿ ಆಗುತ್ತಿರುವಂತಹ ತಪ್ಪುಗಳನ್ನು, ಹಿಂದೂ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡ್ತಾ ಇರುವಂತಹ ಜನರಿಗೆ ಸಪೋರ್ಟ್ ಮಾಡಬೇಕು, ಧ್ವನಿ ಆಗಬೇಕು. ಅದು ಬಿಟ್ಟು ಶ್ರೀರಾಮಚಂದ್ರನ ಹೆಸರಿನಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೆದಾಗ ಅದನ್ನು ಖಂಡಿಸಬೇಕು. ಇಲ್ಲದ ಹೋದರೆ ನಾವು ಮನುಷ್ಯರಾಗೋದಿಲ್ಲ, ನಾವು ಮನುಷ್ಯರಾಗಕ್ಕೆ ಸಾಧ್ಯವೇ ಇಲ್ಲ. ಶ್ರೀರಾಮಚಂದ್ರ ಯಾರನ್ನು ಕ್ಷಮಿಸೋದೂ ಇಲ್ಲ. ಈ ವಿಚಾರಗಳನ್ನು ಕೇಳಿದ ಮೇಲೆ ನಮಗನಿಸಿದ್ದು, ಶ್ರೀರಾಮಚಂದ್ರ ನಿಜಕ್ಕೂ ಬಹಳ ನೊಂದುಕೊಂಡಿರ್ತಾನೆ. ನನ್ನ ನಿರ್ಭೀತಿಯ ಆಡಳಿತದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇತ್ತು, ಹೆಣ್ಣು ಮಕ್ಕಳನ್ನು ನಾವು ಗೌರವಿಸ್ತಾ ಇದ್ವಿ, ಹೆಣ್ಣು ಮಕ್ಕಳನ್ನು ಗೌರವಿಸುತ್ತಿದ್ದಂತಹ ಆಡಳಿತವಿರುವ ಇದ್ದಂತಹ ನನಗೆ ಈ ರೀತಿಯಾದಂತಹ ಅಪವಾದಗಳಿರುವಂತಹ ಹೆಣ್ಣು ಮಕ್ಕಳ ಆಕ್ರಂದನ, ಹೆಣ್ಣು ಮಕ್ಕಳ ಕಣ್ಣೀರಿನ ಸ್ಥಳದಿಂದ ಈ ರೀತಿ ಪರಿಕರಗಳು ಬಂದಿದೆ ಅಂತಂದರೆ ಶ್ರೀರಾಮಚಂದ್ರ ಎಷ್ಟು ನೊಂದುಕೊಂಡಿರ್ತಾನೆ, ಎಷ್ಟು ನೊಂದುಕೊಳ್ಳಬಹುದು. ಎಲ್ಲವನ್ನು ವಿಚಾರ ಮಾಡುವಂಥವರು ನಾವು ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀವಿ, ಹಿಂದೂ ಅಖಂಡ ಭಾರತ ಅಂತೀವಿ, ಹಿಂದೂ ರಾಷ್ಟ್ರ ಅಂತೀವಿ, ಹಿಂದೂ ಅಂತೀವಿ, ಕೇಸರಿ ಅಂತೀವಿ, ಶ್ರೀರಾಮಚಂದ್ರನಿಗೆ ಜೈ ಅಂತೀವಿ, ಎಲ್ಲವನ್ನೂ ಹೇಳ್ತೇವೆ. ಆದರೆ ಎಲ್ಲವೂ ಸಹ ಪೂಜಾ ಪರಿಕರಗಳನ್ನು ಕಳಿಸಿಕೊಡುವಂತಹ ಸಮಯದಲ್ಲಿ ಯಾರು ಕಳಿಸ್ಕೊಡ್ತಾ ಇದ್ದಾರೆ, ಯಾವ ಶುದ್ಧ ಹಸ್ತದಿಂದ ಬರ್ತಾ ಇದೆ, ಇದನ್ನೆಲ್ಲ ನಾವು ವಿಚಾರ ಮಾಡಬೇಕಲ್ಲ. ಇದೆಲ್ಲ ವಿಚಾರ ಮಾಡಬೇಕಲ್ಲ. ಕೊಡುವವರು ಯಾರು, ಸ್ವೀಕಾರ ಮಾಡ್ತಾರೋರು ಯಾರು, ವಿಚಾರ ಮಾಡಬೇಕಲ್ಲ. ಹಾಗಾದರೆ ಇದೆಲ್ಲ ದ್ವಂದ್ವ ನೀತಿಯ ಇವೆಲ್ಲನೂ?
ನಾವು ನಿಜಕ್ಕೂ ಈ ವಿಚಾರ ಕೇಳಿ ಬಹಳ ಬೇಸರ ಆಯಿತು ನಮಗೆ. ಯಾಕೆಂದರೆ ನಾವು ಹಿಂದೂಗಳಾಗಿ ಪವಿತ್ರವಾದಂತಹ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವಂಥದ್ದು, ಪವಿತ್ರವಾದಂತಹ ಹಿಂದೂ ಧರ್ಮದಲ್ಲಿ ಸಂಘಟಿತರಾಗಬೇಕಾಗಿರುವಂಥವರು, ಹಿಂದೂ ಧರ್ಮದಲ್ಲಿ ಆಗಿರುವಂತಹ ಅನ್ಯಾಯಗಳನ್ನು ಎತ್ತಿ ಹಿಡಿಯಬೇಕಾಗಿರೋರು, ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾಗಿರುವಂಥದ್ದು, ಇದೆಲ್ಲ ನಮ್ಮ ಕರ್ತವ್ಯ. ದಾಖಲೆಗಳ ಮೇಲೆ ದಾಖಲೆಗಳನ್ನು ಬಿಡುಗಡೆ ಮಾಡಿ ಮುಚ್ಚಿ ಹೋಗಿದ್ದಂತಹ ದಾಖಲೆಗಳನ್ನು ಹೊರಗಡೆ ತಂದರೂ ಸಹ ಅರ್ಥ ಆಗ್ತಾ ಇಲ್ಲ ಅಂತಂದರೆ, ನಾವು ಹಿಂದೂಗಳಾಗಿ ಶ್ರೀರಾಮಚಂದ್ರನಿಗೆ ಜೈಕಾರ ಹಾಕ್ತಾ ಇದ್ದೀವಲ್ಲ, ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡು ನೋಡಿ, ನಮಗೆ ನಾವೇ ಪ್ರತಿಯೊಬ್ಬ ಹಿಂದೂ ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಂಡು ನೋಡ್ಕೊಳ್ರಿ, ಇದು ಸರಿನಾ ತಪ್ಪಾ ಅಂತೇಳಿ. ಅಂತಹ ಶ್ರೀರಾಮಚಂದ್ರನ ಆಡಳಿತದಲ್ಲಿ, ಆ ರೀತಿಯಾದಂತಹ ಆಡಳಿತದಲ್ಲಿ ಇದ್ದಂತಹ ಇತಿಹಾಸವನ್ನು ಓದಿರುವಂಥವರು ನಾವು ಇವತ್ತು ಎಂತಹ ಸ್ಥಿತಿಗೆ ತಲುಪುತ್ತಾ ಇದ್ದೀವಿ. ಆಡಳಿತ ಬೇಡ, ಪೂಜಾ ಪರಿಕರಗಳನ್ನು ತೆಗೆದುಕೊಂಡು ಹೋಗಿದ್ದಂಥವರು ಯಾರು, ಕೊಟ್ಟವರು ಯಾರು, ಎಲ್ಲವನ್ನು ನೀವು ಅವಲೋಕನ ಮಾಡ್ಕೊಳ್ಳಿ, ಸತ್ಯ ತಿಳಿಯುತ್ತೆ. ನಿಜಕ್ಕೂ ನನಗಂತೂ ಈ ವಿಚಾರವನ್ನು ಕೇಳಿದ ಮೇಲೆ, ಒಬ್ಬ ಹಿಂದೂವಾಗಿ ಈ ವಿಚಾರವನ್ನು ಕೇಳಿದ ನಂತರ ಹಿಂದೂ ಹೆಣ್ಣು ಮಕ್ಕಳ ಆಕ್ರಂದನ, ಹಿಂದೂ ಹೆಣ್ಣು ಮಕ್ಕಳ ರಕ್ತದ ಕಲೆ, ಹಿಂದೂ ಹೆಣ್ಣು ಮಕ್ಕಳ ಕಣ್ಣೀರಿದೆಯಲ್ಲ, ಅದು ಒಂದು ಸಾರಿ ಕಣ್ಣು ಮುಂದೆ ಬಂದು ಹೋಯಿತು. ಒಬ್ಬ ಹಿಂದುವಾಗಿ ನಾನು ಇದನ್ನು ಖಂಡಿಸ್ತೇನೆ, ಇದನ್ನು ಖಂಡಿಸ್ತೇನೆ. ಸ್ವಾಭಿಮಾನಿ ಉಳ್ಳಂತಹ ಯಾವುದೇ ಹಿಂದೂ ಇದನ್ನು ಒಪ್ಕೊಳ್ಳಲಾರ. ಶ್ರೀರಾಮಚಂದ್ರನನ್ನು ಪೂಜಿಸುವಂಥ ಯಾವುದೇ ಹಿಂದೂ ಇದನ್ನು ಒಪ್ಪಿಕೊಳ್ಳಲಾರ, ಒಪ್ಪಿಕೊಳ್ಳಬಾರದು. ನಿಜಕ್ಕೂ ಬಹಳ ಬೇಸರದ ಸಂಗತಿ. ಜನವರಿ 22ನೇ ತಾರೀಕು ಭಾರತೀಯರು ಶ್ರೀರಾಮಚಂದ್ರನ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ ಅಂತೇಳಿ ಖುಷಿ ಪಡುವಂಥ ಸಮಯದಲ್ಲಿ ಈ ಒಂದು ಘಟನೆ ಇದೆಯಲ್ಲ, ಈ ಒಂದು ವಿಚಾರವನ್ನು ಕೇಳಿ ಬಹಳ ನೊಂದುಕೊಳ್ಳುವಂತಹ ಪ್ರತಿಯೊಬ್ಬ ಹಿಂದುವು ಇದನ್ನು ಧಿಕ್ಕರಿಸ್ತಾನೆ, ಇದರ ವಿರುದ್ಧ ದನಿ ಎತ್ತುತ್ತಾನೆ. ಶ್ರೀರಾಮಚಂದ್ರನಿಗೆ ನಾವು ಅವನಿಗೆ ಕೊಡಬೇಕಾದಂತಹ ಕೊಡುಗೆಗಳು ಏನು ಅಂದರೆ, ಅವನ ಆದರ್ಶಗಳನ್ನು ಪಾಲನೆ ಮಾಡೋದು, ಅವನ ಆಡಳಿತವನ್ನು ಅಳವಡಿಸ್ಕೊಳ್ಳೋದು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂಥದ್ದು, ನಿರ್ಭೀತಿಯಿಂದ ಹೆಣ್ಣು ಮಕ್ಕಳು ಅವನ ರಾಜ್ಯದಲ್ಲಿ ಮಧ್ಯರಾತ್ರಿ ನಡ್ಕೊಂಡು ಹೋಗ್ತಾ ಇದ್ರು ಅಂತಂದರೆ ಅವನ ಆಡಳಿತದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಯಾವ ರೀತಿ ಇತ್ತು ಅಂತ ಗೊತ್ತಾಗುತ್ತೆ. ಅದೇ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆಯೂ ಇಲ್ಲ. ಮಧ್ಯರಾತ್ರಿಯಲ್ಲ, 3 ಗಂಟೆಯ ಸಮಯದಲ್ಲಿ ಸೌಜನ್ಯರನ್ನ ಅತ್ಯಂತ ಹೀನಾಯ ಸ್ಥಿತಿನಲ್ಲಿ ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿರುವಂಥದ್ದು, ಪದ್ಮಲತರನ್ನ ಕೊಂದು ಬಿಸಾಕಿರುವಂಥದ್ದು, ವೇದವಲ್ಲಿಯವರನ್ನು ಸುಟ್ಟು ಕೊಂದು ಹಾಕಿರುವುದು, ಅದೇ ರೀತಿ ಯಮುನರನ್ನು ಕಲ್ಲಿನಿಂದ ಜಜ್ಜಿ ಕೊಂದಿರುವಂಥದ್ದು, 4 ಜನ ಹೆಣ್ಣು ಮಕ್ಕಳ ಈ ಆಕ್ರಂದನ, ಇವುಗಳು ಈ ಸ್ಥಳದಲ್ಲಿ ಏನು ಮುಗಿಲೆತ್ತರಕ್ಕೆ ಹೋಗ್ತಾ ಇದೆಯಲ್ಲ ಹೋರಾಟಗಳು, ಈ ಸಮಯದಲ್ಲಿ ಪೂಜಾ ಪರಿಕರಗಳನ್ನು ಇವರು ಕೊಡ್ತಾರೆ, ಅವರು ತಗೊಳ್ತಾರೆ ಅಂತಂದರೆ ಇದಕ್ಕಿಂತಹ ದೌರ್ಭಾಗ್ಯ ನಮ್ಮ ಹಿಂದೂಗಳಿಗೆ ಇಲ್ಲ ಅಂತ ತಿಳ್ಕೊಳ್ತೀನಿ.